ಸುಮಲತಾ ಅವರಿಗೆ ಅಭಿನಂದನೆಗಳು. ಸುಮಲತಾ ಅವರು ಸಾಕಷ್ಟು ಬಾರಿ ಸಿಕ್ಕಾಗ ಮೋದಿಯವರ ಪರ ಇರುತ್ತೇನೆ ಎಂದು ಹೇಳುತ್ತಿದ್ದರು. ಅತ್ಯಂತ ಸುಖಾಂತ್ಯವಾಗಿ ಸಮಸ್ಯೆ ಪರಿಹಾರವಾಗಿದೆ. ಸುಮಲತಾ ಗೆದ್ದು ಬಂದಾಗಿನಿಂದಲೂ ಬಿಜೆಪಿ ಪರವಾಗಿರುತ್ತೇನೆ ಎಂದು ಹೇಳುತ್ತಿದ್ದರು ಎಂದು ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು.
ಸುಮಲತಾ ಅವರು ಬಿ ಜೆ ಪಿ ಇವತ್ತು ಪಕ್ಷವನ್ನು ಸೇರಿದ್ದಾರೆ. ಭಾಳ ಸಂತೋಷ ಸಂಗತಿ, ನಾನು ಅವರಿಗೆ ಅಭಿನಂದನೆ ಹೇಳ್ತೀನಿ. ಆದರೆ ನಮ್ಮೆಲ್ಲರ ಪ್ರಕಾರ ನಾನು ಹಿಂದೆನೂ ನಿಮ್ಗೆ ಅನೇಕ ಬಾರಿ ಹೇಳಿದ್ದೆ, ಇದು ಅತ್ಯಂತ ಸುಖಾಂತವಾಗಿ ಈ ಸಮಸ್ಯೆ ಪರಿಹಾರ ಆಗ್ತದೆ, ಯಾವುದೇ ರೀತಿಯಾದಂಥ ಇದರಲ್ಲಿ ಗೊಂದಲ ಉಂಟಾಗೋದಿಲ್ಲ ಅಂತ. ನೀವು ಭಾಳಷ್ಟು ಪ್ರಶ್ನೆ ಕೇಳ್ತಾ ಇದ್ದೀರಿ ನನಗೆ. ಯಾಕಂದ್ರೆ ಸುಮಲತಾ ಅವರು ಆರಿಸಿ ಬಂದಾಗಿನಿಂದ ನಾನು ಒಬ್ಬ ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿಯಾಗಿ ಅನೇಕ ಬಾರಿ ಅವ್ರ ಜೊತೆಗೆ ಮಾತುಕತೆಯನ್ನು ಮಾಡ್ತಾಯಿದ್ದೆ. ನಮಗೆ ಪೂರ್ತಿ ಮೆಜಾರಿಟಿ ಇದ್ದರೂ ನಮ್ಮ ಆಸೆ ಇರ್ತಿತ್ತು, ಪ್ರಧಾನಮಂತ್ರಿಗಳ ಅಪೇಕ್ಷೆ ಇರ್ತಿತ್ತು, ಅತಿ ಹೆಚ್ಚು ಮತಗಳಿಂದ ನಮ್ಮ ಬಿಲ್ಲುಗಳು ಪಾಸ್ ಆಗಬೇಕು. ಯಾವಾಗ ವೋಟಿಂಗ್ ಆಗ್ತದೆ ಆವಾಗ, ಯಾವಾಗ ವೋಟಿಂಗ್ ಆಗೋದಿಲ್ಲ ಆವಾಗಂತೂ ಪ್ರಶ್ನೆನಿಲ್ಲ. ಅನೇಕ ವೋಟಿಂಗಿಗೆ ಬಂದಾಗ ನಾನು ಸಹೋದರಿ ಅವರಿಗೆ ಹೇಳ್ತಾ ಇದ್ದೆ, ನಾನು ಸುಮಲತಾ ಸಹೋದರಿ ಸುಮಲತಾ ಅವರಿಗೆ ದಯವಿಟ್ಟು ಪಕ್ ನಮ್ಮ ರೂಲಿಂಗ್ ಪಾರ್ಟಿ ಪರವಾಗಿ ಓಟ್ ಹಾಕ್ರಿ ಅಂತ ಆವಾಗ ಹೇಳ್ತಾ ಇದ್ದರು ಅವರು. ನಾನು ಯಾವಾಗಲೂ ಮೋದಿಯವ್ರ ಪರವಾಗಿ ಓಟ್ ಹಾಕ್ತೀನಿ ಅಂತ ಹೇಳ್ತಾ ಇದ್ದರು. ಸೊ ಹಾಗಾಗಿ ಅವರು ಸಹಜವಾಗಿ ನಮ್ಮ ಪಾರ್ಟಿಗೆ ಬಂದಿದ್ದಾರೆ. ಒಬ್ಬ ಭಾಳ ಒಳ್ಳೆಯ ಪಾರ್ಲಿಮೆಂಟೇರಿಯನ್ ಆಗಿ ಅವರು ಕೆಲಸ ಮಾಡಿದ್ದಾರೆ. ಅವ್ರನ್ನ ನಾನು ಸ್ವಾಗತ ಮಾಡ್ತೀನಿ.
ನೋ ಕಂಡೀಷನ್ ಆಗಿ ಯಾವುದೇ ಕಂಡೀಷನ್ ಹಾಕಿಲ್ಲ
ಸರ್, ಈಶ್ವರಪ್ಪ ಅವರು ದೆಹಲಿಗೆ ಹೋಗಿದ್ದಾರೆ.
ಅಲ್ಲ, ಈಗ ಅದು ಉಳಿದದ್ದೇನು ಮಾತುಕತೆ ಆಗಿದೆ, ಸಂಬಂಧಿಸಿದವ್ರ ಜೊತೆಗೆ ಮಾತುಕತೆ ಆಗಿದೆ ಮತ್ತು ಅವ್ರು ಕಮಿಟೆಡ್ ಆಗಿ ಪಾರ್ಟಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈಶ್ವರಪ್ಪ ಡೆಲ್ಲಿಗೆ ಹೋಗಿದ್ದಾರೆ ಸರ್.
ಈಶ್ವರಪ್ಪ ದೆಹಲಿಗೆ ಹೋಗಿದ್ದಾರೆ ಸರ್ ಇವತ್ತು.
ಇವತ್ತು ಅಮಿತ್ ಶಾ ಅವ್ರು ಭೇಟಿ ಮಾಡ್ತಾರೆ.
ಈಶ್ವರಪ್ಪನವರು ನಮ್ಮ ಪಾರ್ಟಿಯೊಳಗಿದ್ದಾರೆ. ಅವರು ಡೆಲ್ಲಿಯೊಳಗೆ ನಮ್ಮ ರಾಷ್ಟ್ರೀಯ ನಾಯಕರನ್ನು ಭೇಟಿಯಾಗಲಿಕ್ಕೆ ಹೋದ್ರೆ ಅದೊಂದೇನು ವಿಶೇಷತೆ ಅಲ್ಲ, ಎಲ್ಲವೂ ಅಲ್ಲಿಯೂ ಕೂಡ ಸುಖಾಂತವಾಗಿ ಆಗುತ್ತೆ,
ಅವರ ಮನ
ಅಲ್ಲ, ಬಂಡಾಯ ಇದ್ದಾರೆ ಸರ್. ಹಿಂಗಾಗಿ ನಿಮ್ಮ ಪಾಟೀಲ್ ಇದ್ದಾರೆ, ಬಂಡಾಯ ಇದ್ದಾರೆ ಸರ್.
ಸುಖಾಂತವಾಗಿ ಮುಗೀತದೆಲ್ಲ.
ಮನವೊಲಿಕೆ ಯಶಸ್ವಿ ಸರ್, ಮನವೊಲಿಕೆ ಯಶಸ್ವಿ ಆಗ್ತದೆ.
ಸರ್, ಬರ ಬರ ವಿಚಾರದಲ್ಲಿ ಬರ ವಿಚಾರದಲ್ಲಿ ಏನು ಆರೋಪಗಳು?
ಕಾಂಗ್ರೆಸ್ ಪಾರ್ಟಿ ಸದಾಕಾಲಕ್ಕೂ ಸುಳ್ಳು ಹೇಳ್ಕೊತಾನೆ ಬಂದಿದೆ. What ever it is, ನಾ ಕೇಳುವ ಪ್ರಶ್ನೆ ಏನು ಅಂತಂದ್ರೆ, ಈಗಾಗಲೇ ನಾನು ಹಿಂದೆನೂ ಹೇಳಿದ್ದೇನೆ, ಎಸ್ ಡಿ ಆರ್ ಎಫ್ದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ದುಡ್ಡು ಕೊಡ್ತೀವಿ ನಾವು ಪ್ರತಿ ತಿಂಗಳ. ಅದನ್ನು ಪ್ರತಿ ಇವ್ರು ಹೆಂಗೆ ಖರ್ಚು ಮಾಡ್ತಾರೆ ಹಂಗೆ ದುಡ್ಡು ಕೊಡ್ಕೊತ ಹೋಗ್ತೇವೆ. ಹಿಂದೆ ಯಡಿಯೂರಪ್ಪನವ್ರು ಇದ್ದಾಗ ಮನಿ ಬಿದ್ದರೆ ಐದು ಲಕ್ಷ, ಎಕರೆಗೆ ಐ ಐದು ಸಾವಿರ, ಹೀಗೆಲ್ಲ ಆರು ಅಂದರೆ ಬೇರೆ ಬೇರೆ ರೀತಿ. ಇದಕ್ಕಿಂತ ಭಾಳ ದೊಡ್ಡ ಪ್ರಮಾಣದಲ್ಲಿ, ಎಕ್ಸಾಕ್ಟ್ ಫಿಗರ್ ನಂಗೆ ನೆನಪಿಲ್ಲ, ಮನಿಗೆ ಮಾತ್ರ ಐದು ಲಕ್ಷ ಕೊಟ್ಟಿದ್ದರು. ಬೇರೆ ಬೇರೆ ರೀತಿಯಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಕೊಟ್ಟಾರೆ. ಮೂರು ಲಕ್ಷ ಕೋಟಿ ರೂಪಾಯಿ ಬಜೆಟ್ ಅದು ಕರ್ನಾಟಕ ಸರ್ಕಾರದ. ನೀವ್ಯಾಕೆ ದುಡ್ಡು ಕೊಡ್ತಾ ಇಲ್ಲ ಮೊದಲು ಇದನ್ನು ಹೇಳ್ರಿ. ಈಗ ನಾರ್ಮ್ಸು ಅಲ್ ಆಲ್ಮೋಸ್ಟ್ ಚೇಂಜ್ ಆಗಿಬಿಟ್ಟವೆ. ಯಾಕಂದರೆ ಅಡ್ವಾನ್ಸಾಗಿ ಕೊಟ್ಬಿಡ್ತೀವಿ ನಾವು. ಡಿಸಾಸ್ಟರ್ ರಿಲೀಫ್ ಫಂಡ್ ಏನಿರ್ತದೆ ನಾವು ಅಡ್ವಾನ್ಸಾಗಿ ಕೊಟ್ಟಿರ್ತೀವಿ. ಉಳಿದಿರೋದಲ್ಲಿ ಅಲ್ಪ ಸ್ವಲ್ಪ ಉಳಿದಿದ್ರೆ ಅದು ಅವ್ರು ಜಾಸ್ತಿ ಇಷ್ಟು ಅಮಿತ್ ಶಾ ಅವ್ರು ಹೇಳಿದ್ದು ಅದು ಸತ್ಯನೇ ಇದೆ, ಅದರ ಹೊರತುಪಡಿಸಿ ಸಹಿತ ಅದನ್ನೆಲ್ಲ ಬಿಟ್ಟು ನೀವ್ಯಾಕೆ ಎರಡು ಸಾವಿರ ಹಿಂಗೆ ಮಾತನಾಡ್ತಾ ಇದ್ದೀರಿ? ನಿಮ್ಮ ಕಡೆ ಅಷ್ಟು ತಾಕತ್ತಲ್ಲೇ ನಿಮ್ಗೆ?
ಸರ್, ಅಮಿತ್ ಶಾ ಅವ್ರು ಸತ್ಯ ಹೇಳಿದ್ರೆ ನಾನು ರಾಜಕೀಯ ನಿವೃತ್ತಿ ಪಡೆದುಕೊಳ್ತೀನಿ ಅಂತ ಹೇಳ್ತಾರೆ
ಅವ್ರು ಅವರ ಈಗ ಅದು ಮು ಈ ಕೋಡ್ ಆಫ್ ಕಂಡಕ್ಟ್ ಮುಗಿದ್ಮೇಲೆ ಅವ್ರ ಸೆಕ್ರೆಟ್ರಿನ ಎಲ್ಲರನ್ನ ಕರೆಸಿ ಒಂದು ಸರ್ತಿ ಎಲ್ಲರನ್ನು ಕೂಡಿಸಿ ಏನೇನಾಗಿತ್ತು ಅಂತ ತೋರಿಸ್ತೀವಿ ಅವ್ರು.
ಸರ್, ವರ್ಣಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಹೇಳ್ತಾರೆ, ನನಗೆ ಈ ಸರಿ ಲೀಡ್ ಕೊಡದೇ ಇದ್ರೆ ನನ್ನ ಭವಿಷ್ಯ ಇದೆ, ಯಾಕಂದ್ರೆ ಕೊಡಬೇಕು ಅಂತ ಕೊಡದೇ ಇದ್ರೆ ಭಾಳ.
ಅವ್ರಿಗೆ ಅವರ ಭವಿಷ್ಯದ ಬಗ್ಗೆ ಆತಂಕ ಉಂಟಾಗ್ಯದ. ಯಾಕಂದ್ರೆ ಅವರು ಅನಗತ್ಯವಾಗಿ ಏನು ಮೋದಿಯವ್ರನ್ನ ಬೈತಾರಲ್ಲ, ಅದರಿಂದನೇ ಅವರು ಎರಡು ಸಾವಿರದ ಹದ್ ಹದಿನಾಲ್ಕರಾಗೂ ಸೋತರು, ಎರಡು ಸಾವಿರದ ಹದಿನೆಂಟರಾಗೂ ಅವರು ಸೋತದ್ದು. ಒಬ್ಬ ರಾಷ್ಟ್ರ ನಾಯಕ ಜನ ಸ್ವೀಕಾರ ಮಾಡಿದ್ದಾರೆ. ಈ ಕಾಂಗ್ರೆಸ್ಸಿನ ಗ್ಯಾಂಗು ಅವ್ರು ಒಪ್ಪೋದಿಲ್ಲ ಅಂತಂದ್ರೆ ಜನ ಸ್ವೀಕಾರ ಮಾಡಿಲ್ಲ ಅಂತಲ್ಲ, ಬನ ಬಂದಂತೆ ಏಕವಚನದಾಗ ಏನು ಮಾತಾಡಿದ್ರು ಅದ್ರ ಪರಿಣಾಮ ಈಗೂ ಅವರು ಅತ್ಯಂತ ಕ್ಷುಲ್ಲಕವಾಗಿ ಸುಳ್ಳು ಎಲ್ಲ ಹೇಳ್ತಾ ಇದ್ದಾರೆ. ಜನ ಅವರನ್ನು ತಿರಸ್ಕಾರ ಮಾಡ್ತಾರೆ.
ಸರ್, ದಿಂಗಾಲೇಶ್ವರ ಶ್ರೀಗಳು ಸ್ಪರ್ಧೆ ಮಾಡ್ತೀನಿ ಪಕ್ಷೇತರವಾಗಿ ಅಂತ ಹೇಳಿದ್ದಾರೆ.